Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಭಾಳಷ್ಟು ಜನ ಇನ್ನೂ ಭಾಳ ಹೇಳಿಸ್ಕೋಬೇಡ್ರಿ. ಗರ್ದಿ ಗಮ್ಮತ್ಗೆ ರಿಕ್ವೆಸ್ಟ್ ಕಳಿಸ್ರಿ, ಪೇಜ್ ಫಾಲೋವರ್ ಆಗ್ರಿ, ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡೋದು ಬರ್ರಿ, ಲೈಕ್ ಮಾಡೋದು ಬರ್ರಿ. ಯಾಕೋ ನನಗಂತೂ ತಿಳಿವಾತು, ಒಟ್ಟಾರೆ ಲೈಕ್ ಮಾಡೋದು ಭಾಳ ಕಡಿಮೆ ನೀವು. ಇರಲಿ, ಇವತ್ತ ಯಾಕೋ ನಮಗೂ ನಮ್ಮ ವೃತ್ತಿ ಬಾಂಧವರು ರಾಜ್ಯ ಮಟ್ಟದ TV ಚಾನಲ್ ಆ್ಯಂಕರ್ಗಳು ಸಾಕಷ್ಟು ದೊಡ್ಡ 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 ಮಾಲೀಕರು ಒಮ್ಮೊಮ್ಮೆ ಅಂತ ಅವರು ಮಾತಾಡೋಕೆ ಶುರು ಮಾಡ್ರಂದ್ರೆ ನೇರವಾಗಿ ಕೇಳ್ತಿರ್ತಾರೆ ಅಂತ ದೊಡ್ಡ ದೊಡ್ಡ ಚಾನಲ್ದವ್ರು. ಅವ್ರು ನೇರವಾಗಿ ಏಕವಚನದಾಗ ಸಂಬೋಧನೆ ಮಾಡ್ತಿರ್ತಾರೆ TV ಚಾನಲ್ದವ್ರು, ದೊಡ್ಡ ದೊಡ್ಡ ಪ್ರಿಂಟ್ ಮೀಡಿಯಾದವ್ರು. ಆದರೆ ಯಾರೂ ಅವ್ರನ್ನ ಕೇಳು ಧೈರ್ಯ ಮಾಡೋದಿಲ್ಲ. ನನಗೂ ಕೆಟ್ಟ ಅನಿಸ್ತೈತಿ ಇದು. ಯಾಕಂದ್ರೆ ಈ ದೇಶಕ್ಕೆ ಅನ್ನ ಹಾಕು ರೈತ, ಆತ ಬೆವರು ಸುರಿಸಿ ಉತ್ಪಾದನೆ ಮಾಡಿ ಆ ಫ್ಯಾಕ್ಟ್ರಿ ಅವ್ರದ್ದು ಎಷ್ಟು ಚೀಟಿಯಾಗಿ ಬರೀತಾರಲ್ಲ ಅಷ್ಟ ಟನ್ ಅಲ್ಲಿ ಕೊಟ್ಟದ್ನ ಇವತ್ತಿಗೆ 18 ತಿಂಗಳಾತು ರೊಕ್ಕ ಕೊಟ್ಟಿಲ್ಲ ಇನ್ನೂ. ಕಳಿಸಿ ಅಂದ್ರೆ ಬೆಳೆದ ಫ್ಯಾಕ್ಟ್ರಿಗೆ ಕಳಿಸಿದ 5-6 ತಿಂಗಳಾದ್ರೂ ಇನ್ನೂ ದುಡ್ಡು ಈ ಒಂದು ರಾಜ್ಯದ ಪಬ್ಲಿಕ್ ಸೆಕ್ಟರ್ ಆಗಲಿ, ಕೋಆಪ್ರೇಟಿವ್ ಸೆಕ್ಟರ್ ಆಗಲಿ, ಕೋಆಪ್ರೇಟಿವ್ ಲೀಸ್ ಆಗಲಿ, ಪ್ರೈವೇಟ್ ಸೆಕ್ಟರ್ ಆಗಲಿ, 76 ಸಕ್ರೆ ಫ್ಯಾಕ್ಟ್ರಿ ನಮ್ಮ ರಾಜ್ಯದಾಗ ಈ ವರ್ಷ ಚಾಲೂ ಇದ್ದು ಇವತ್ತವ್ರ 19,508 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಇನ್ನು 643 ಕೋಟಿ ರೂಪಾಯಿ ರೈತರಿಗೆ ಬಾಕಿ ಕೊಡಬೇಕಾಗೈತಿ. ಇವತ್ತು ಈ ನಮ್ಮ TV ಮಾಧ್ಯಮದ ಸ್ನೇಹಿತರಿಗೆ, ಆ್ಯಂಕರ್ಗಳಿಗೆ ನಾನು ಕೇಳ್ತೇನೆ, ಇವೆಲ್ಲ ಪ್ರಭಾವಿಗಳು. ಅವ್ರು ಹಂಗಂದ್ರು ಇವ್ರು ಹಂಗಂದ್ರು ಬಿಡ್ರಿ, ವಿನಂತಿ ಮಾಡ್ಕೋತೇನೆ ನಾನು ರೈತರ ಪರವಾಗಿ. ಬಾಪುಗೌಡ್ರು ಯಾಕೆ ಇದನ್ನು ಹೇಳಿದಾರ ಅಂತ ಸಿಟ್ಟಾಗಕ್ಕೆ ಹೋಗ್ಬೇಡ್ರಿ. ನಿಮ್ಮ TV ಆ್ಯಂಕರ್ಗಳು ಹೋಗಿ ಈ ರಾಜ್ಯದ ಎಷ್ಟು ಸಕ್ರೆ ಫ್ಯಾಕ್ಟ್ರಿ ಅದಾವಲ್ಲ ಎಲ್ಲ ಪ್ರಭಾವಿಗಳು ಇವರು, ಮಂತ್ರಿಗಳು, MLAಗಳು, ex-MLAಗಳು, ಆ ಭಾಗದ ದೊಡ್ಡ ಲೀಡ್ರುಗಳು, ಸಹಕಾರಿ ಫ್ಯಾಕ್ಟ್ರಿ ಇರಲಿ, ಪಬ್ಲಿಕ್ ಇರಲಿ, ಪ್ರೈವೇಟ್ ಇರಲಿ, ಯಾವುದೇ ಇರಲಿ, ಅವ್ರು ಬಾಕಿ ಉಳಿಸ್ಕೊಂಡಾರೆ ಯಾಕಪ್ಪ ನೀವು ಏನು ಸಕ್ರೆ ಮಾರಿಲ್ಲೋ, ಇಥನಾಲ್ ಮಾರಿಲ್ಲೋ, ಕೋಜನ್ ಮಾರಿಲ್ಲೋ, ಸ್ಪಿರಿಟ್ ಮಾರಿಲ್ಲೋ ಕೇಳೋದಕ್ಕೆ ಏನಾಗ್ತೈತೆ ನಿಮಗೆ? ಈ ದಾಖಲೆ ಐತಿದ, ನಿಮಗೆ ನಾನು ದಾಖಲೆ ಕೊಡತ್ತೇನೆ. ಇದು ಮಾರ್ಚ್ 31ರ ಮಟ್ಟ, ಇವತ್ತು ಮಾರ್ಚ್ ಎಂಡ್ ಮಟ್ಟ ಅವ್ರು ಎಷ್ಟು ಕೊಟ್ಟಿದ್ದಾರು, ಏನೇನು ಮಾಡಿದಾರು, ಮಾರ್ಚ್ ಎಂಡ್ ಮಟ್ಟದ್ದು ದಾಖಲೆ ಐತಿದು. ಇದನ್ನು ಹೋಗಿ ಕೇಳ್ರಿ ನೀವು, ಇದನ್ನು ಹಿಡ್ಕೊಂಡು ಹೋಗಿ ಕೇಳ್ರಿ ನೀವು, ಯಾಕಪ್ಪ ನೀವು ರೈತರಿಗೆ ಕೊಡುದಿಲ್ಲ, ಉಳಿಸ್ಕೊಂಡಾರೆ ಯಾಕ? ಏನು ಸಕ್ರೆ ಲುಕ್ಸಾನ್ದಾಗ ಮಾರಿತು, ಇಥನಾಲ್ ಮಾರಿಲ್ಲೋ, ಯಾಕೆ ನೀವು ರೈತರಿಗೆ ಕೊಡಬೇಕಾದದ್ದು ದುಡ್ಡ 643 ಕೋಟಿ ಇನ್ನ ಮಟ್ಟ ಯಾಕೆ ಕೊಟ್ಟಿಲ್ಲ? ಯಾಕಂದ್ರೆ ರೈತ ಈಗ ಬೀಜ ತರಕ್ಕೆ ರೊಕ್ಕಿಲ್ಲ ರೈತನಂತ, ಗೊಬ್ಬರ ಹಾಕಕ್ಕೆ ರೈತನಂತ ರೊಕ್ಕಿಲ್ಲ, ಅವ್ರ ಮಕ್ಕಳನ್ನ ಅಡ್ಮಿಷನ್ ಮಾಡ್ಬೇಕಾದ್ರೆ ರೊಕ್ಕಿಲ್ಲ, ಪಾಠ್ಯ ಪುಸ್ತಕ ರೊಕ್ಕಿಲ್ಲ, ಪಾಸ್ ತೆಗ್ಸಾಕ ರೊಕ್ಕಿಲ್ಲ, ಮನ್ಯಾಗ ರೇಷನ್ಗೆ ರೊಕ್ಕಿಲ್ಲ, ಗಳೆ ಹೊಡೆದು ಎಲ್ಲ ಟ್ಯಾಕ್ಟರ್ದವ್ರ ಬಾಡಿಗೆವ್ರೆಲ್ಲ ಮನಿಗೆ ಬಂದು ಕುಂಡತ್ತಾರು. ನೀವು ಮಾಧ್ಯಮದವ್ರು ಯಾಕೆ ಇದನ್ನು ಕೇಳಬಾರ್ದು? ದಯಮಾಡಿ ನಂದು ವಿನಂತಿ ಇದೆ, ಅಂತಃಕರಣದ ವಿನಂತಿ ನನಗೆ ಮಾಧ್ಯಮ ಸ್ನೇಹಿತರೆ. ನಾನು ಅದ್ರಾಗ ಒಂದು 14 ಸಕ್ರಿ ಫ್ಯಾಕ್ಟ್ರಿ ಅವ್ರದ್ದು ಅಷ್ಟೇ ಹೇಳ್ತೇನೆ, ಯಾಕಂದ್ರೆ ಇವ್ರು 10 ಕೋಟಿಗಿಂತ ಹೆಚ್ಚು ಇಟ್ಕೊಂಡವ್ರ. ಇವತ್ತು ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಫ್ಯಾಕ್ಟ್ರಿ ಬಗ್ಗೆ ಹೇಳೀನಿ, 86 ಕೋಟಿ 75 ಲಕ್ಷ ಐತಿ. ಮಲಪ್ರಭಾ ಕೋಆಪರೇಟಿವ್ ಸೆಕ್ಟ್ರ ಇಲ್ಲೂ 10 ಕೋಟಿ 63 ಲಕ್ಷ ಇನ್ನೂ ಕೊಡಬೇಕು. <clears throat> ನಿರಂಜಾ ಶುಗರ್ ಫ್ಯಾಕ್ಟ್ರಿ ಬೀದರ್ ತಾಲೂಕ, ಇದು 19 ಕೋಟಿ ರೂಪಾಯಿ ಕೊಡದೈತೆ. ಕೇಳ್ರಿ ಇವ್ರನ್ನ ಹೋಗಿ ಕೇಸ. ಆ ನಂತರ ಅಲ್ಲಿಂದ ನೀವು ಇವತ್ತು ಅಥಣಿ ಶುಗರ್, ಬೆಳಗಾವಿ ಜಿಲ್ಲೆಯೊಳಗೆ ಅಥಣಿ ಶುಗರ್ ಇವತ್ತು 12 ಕೋಟಿ ರೂಪಾಯಿ ಕೊಡಬೇಕಾಗೈತಿ. ಅಲ್ಲಿಂದ ಬಾಲ್ಕೇಶ್ವರ್ ಶುಗರ್ ಬಾಜುಲ್ಗಾ ಬಾಲ್ಕಿ ಬೀದರ್ 21 ಕೋಟಿ ರೂಪಾಯಿ ಕೊಡೋದೈತಿ. ಆಮ್ಯಾಗ ಬೀದರ್ ಕಿಸಾನ್ ಸಕ್ಕರೆ ಕಾರ್ಖಾನ ಅವ್ರು 16 ಕೋಟಿ 36 ಲಕ್ಷ ಕೊಡೋದೈತಿ. ಅಲ್ಲಿಂದ ಬೆಳಗಿ ಶುಗರ್ಸ್ ಲಿಮಿಟೆಡ್ ಇವರು 122 ಕೋಟಿ ರೂಪಾಯಿ ಇನ್ನೂ ಕೊಡಬೇಕೈತಿ. ಆಮೇಲೆ ಅಲ್ಲಿಂದ ನೀವು ಜೇನ್ ಶುಗರ್ಸ್ ಇವರ 28 ಕೋಟಿ ರೂಪಾಯಿ, ಜೇನ್ ಶುಗರ್ಸ್ ತಾಲೂಕು ಬೀಳಗಿ ಬಾಗಲಕೋಟೆ ಇವ್ರು 28 ಕೋಟಿ ರೂಪಾಯಿ ಕೊಡೋದೈತಿ. ಆಮೇಲೆ ಅಲ್ಲಿಂದ ಗೋದಾವರಿ ಶುಗರ್ 12 ಕೋಟಿ 54 ಲಕ್ಷ ರೂಪಾಯಿ ಕೊಡೋದೈತಿ, ಇದು Mudhol taluk Bagalkot. Indian Cane Power Limited Mudhol taluk Bagalkot ಇವರು 37 ಕೋಟಿ 27 ಲಕ್ಷ ಕೊಡೋದೈತಿ. ಅಲ್ಲಿಂದ ನೀವು ಬಂದ್ರಿ ಅಂದ್ರೆ ಮೆಲ್ಬೋರೋ ಶುಗರ್ಸ್ ಲಿಮಿಟೆಡ್ ಶಿರೂರು ಬಾಗಲಕೋಟೆ ಜಿಲ್ಲೆ 32 ಕೋಟಿ 64 ಲಕ್ಷ ರೂಪಾಯಿ ಕೊಡೋದೈತಿ. ಅಲ್ಲಿಂದ ನಿರಾಣಿ ಶುಗರ್ಸ್ ಇವರು ಮಂತ್ರಿ ಆದವರು, ಇವರು 7-8 ಫ್ಯಾಕ್ಟ್ರಿ ಆದವರು, ಇವರು ಮುಧೋಳ ಬಾಗಲಕೋಟೆ ಜಿಲ್ಲೆ 22 ಕೋಟಿ 33 ಲಕ್ಷ ರೂಪಾಯಿ ಕೊಡೋದೈತಿ. ಅಲ್ಲಿಂದ ಬಂದ್ರಂದ್ರೆ ನೀವು ಈ Sangamnath sugar limited Yargal Sindagi taluk Vijapura district ಇವರು 22 ಕೋಟಿ ಕೊಡೋದೈತಿ. ಅಲ್ಲಿಂದ Shri Balaji sugars chemical private limited Yargal Vijapura district ಇವರು 21 ಕೋಟಿ 95 ಲಕ್ಷ ಕೊಡೋದೈತಿ. ಶ್ರೀ ಬಸವೇಶ್ವರ ಶುಗರ್ ಲಿಮಿಟೆಡ್ ಇವರು 67 ಕೋಟಿ ರೂಪಾಯಿ ಕೊಡೋದೈತಿ. ಕಾರಜೋಳ್ ವಿಜಾಪುರ ಜಿಲ್ಲಾ, ಶ್ರೀ ಬಸವೇಶ್ವರ ಶುಗರ್ ಲಿಮಿಟೆಡ್ ಕಾರಜೋಳ್ ವಿಜಾಪುರ ಡಿಸ್ಟಿಕ್ಕ. ಇಷ್ಟೆಲ್ಲ ಇವೆಲ್ಲ ನಿಮ್ಮ ದಾಖಲೆಗಳು ಕೊಡ್ತೇನೆ. ನನ್ನ ಈ ರಾಜ್ಯ ಮಟ್ಟದ ಪತ್ರಕರ್ತರು, ರಾಜ್ಯ ಮಟ್ಟದ TV anchors ದೊಡ್ಡ ದೊಡ್ಡಾಗಿ ಭಾಷಣ ಮಾಡ್ತಿರ್ತಾರೆ, ಏನಾತಂತ ಕೇಳ್ತಿರ್ತಾರೆ. ದಯಮಾಡಿ ಈ ರಾಜ್ಯದ ರೈತರ ಪರವಾಗಿ ಈ ದಾಖಲೆ ನನ್ನ ಇದ್ರಾಗ ಸ್ಕ್ರೀನ್ ಇರ್ತೈತಿ, ಅಥವಾ ನೀವು ಒಂದು sugar commissioner of cane development and director of ಶುಗರ್ಗೆ ಒಂದು ಫೋನ್ ಮಾಡಿದ್ರು ನಿಮ್ಗೆ ಕೊಡ್ತಾರೋ. ಕೇಳ್ರಿ, ರೈತ ಪರವಾಗಿರಲಿ. ಯಾಕಂದ್ರೆ ಈಗಾಗಲೇ 18 ತಿಂಗಳ ಪಾಪ ರೈತರ ವಿಲಿ ವಿಲಿ ಒದ್ದಾಡತ್ತಾರೆ. ನಮ್ಮ ಮಾಧ್ಯಮದ ಮಿತ್ರರ ಇದನ್ನು ರಾಜ್ಯ ಮಟ್ಟದೊಳಗೆ ಹೈಲೈಟ್ ಮಾಡ್ಬೇಕಂತ Garddi Gammath ಅವ್ರಿಗೆ ಆಧಾರಪೂರ್ವಕವಾಗಿ ವಿನಂತಿ ಮಾಡ್ತಾ ಇದ್ದೇನೆ. ನಮಸ್ಕಾರ, ನಮಸ್ಕಾರ.